ಹೇಳುತ್ತದನ್ನ.
ಸಂವಿಧಾನ ಅವಕಾಶ ಕೊಡುತ್ತೆ.
ಯಾರಾದ್ರೂ ಪೈಗಂಬರಿಗೆ ಅವಮಾನ ಮಾಡಿದ್ರೆ ಕಂಪ್ಲೇಂಟ್ ಕೊಡಿ.
ಜರ್ನಲಿಸ್ಟ್ ಆಗಿ ಮಾತಾಡಿ.
ಯಾರಾದ್ರೂ ಪೈಗಂಬರಿಗೆ ಅವಮಾನ ಮಾಡಿದ್ರೆ ಕಂಪ್ಲೇಂಟ್ ಕೊಡಿ.
ಇವತ್ತು ಅಟ್ಲೀಸ್ಟ್
ಕಂಪ್ಲೇಂಟ್ ಕೊಡಿ, ಹೋಗ್ ಕಂಪ್ಲೇಂಟ್ ಕೊಡ್ರಿ ಅಬ್ದುಲ್ ರಜಾಕ್.
Don't be Don't be bias.
ಹೋಗ್ ಕಂಪ್ಲೇಂಟ್ ಕೊಡ್ರಿ. ಯಾಕೆ ಬಯಾಸ್? ಯಾರು bias?
Don't be bias.
ನಿನ್ನಪ್ಪನಿಗೆ ಹುಡಿದವನಾದ್ರೆ ಬಂದ್ ಮಾಡ್ಸ. ಇಲ್ಲಿ ಜೀವಂತ ಹೇಗೆ ಹೋಗ್ತಿದ್ದ ನಾನ್ ನೋಡ್ತೇನೆ ಬ್ಯಾವರ್ಸಿ.
ಈ ಅವಮಾನ ಕೊಟ್ಟಿಲ್ವಾ ಕಂಪ್ಲೇಂಟ್?
ಅಲ್ಲಿಗೆ ಯಾರ್ರೀ ನೀವ್ ಹೇಳಕ್ಕೆ?
ಕಂಪ್ಲೇಂಟ್
ಈ ಭೂಮಿಗೆ ರಕ್ತ ಕೊಟ್ಟವ್ರು ನಾವು, ಈ ಭೂಮಿಗೆ ಪ್ರಾಣ ಕೊಟ್ಟವ್ರು ನಾವು.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಹೇಡಿಗಳ ತರ ಹೋರಾದವರು ಇವತ್ ನಮಗ್ ಪಾಠ ಕಲಿಸ್ತಾರ? ಹೇಡಿಗಳ ತರ ಮುಟ್ಟುಗುಟ್ಟಾಗಿ ಹೋಗ್ಬಿಟ್ಟು ಮರ್ಸಿ ಪಟಿಷನ್ ಬರ್ದವರು ಅವರ ಚೇಲಗಳು ಶಿಷ್ಯಗಳು ನಮಗ್ ಪಾಠ ಕಲಿಸ್ತಾರ?
ಅವನ್ ಬಾಯಿಗೋಸಿ ನೀರ್ ಬಿಡ್ರಲ್ಲ, ನೀಗಿರ್ಕಾಬಿಟ್ಟಾನು.
ಒಳ್ಳೆ ಐಲನ್ ಮಕ್ಳು ಸಿಕ್ಕಿದ್ರಲ್ಲ, ಇವ್ರ ಜೊತೆಲಿ ಹಿಂಗೇ ಇದ್ರೆ ನಾನ್ ಮೆಂಟ್ಲಾಗ್ಬಿಡ್ತೀನಿ ಅಷ್ಟೇ.
ನಮ್ಮನ್ನ ಪ್ರಶ್ನೆ ಕೇಳ್ತಾರ? ಅವರು ಸ್ವಾತಂತ್ರ್ಯದ ಹೋರಾಟದಲ್ಲಿ ಪಾಲ್ಗೊಂಡ್ರ?
ಅಬ್ದುಲ್ ರಜಾಕ್.
ಇವರ ತಾತ ಮುತ್ತಾತಂದ್ರು ಹೋರಾದ ಹೇಡಿಗಳು, ಹೇಡಿಗಳು, ಹೇಡಿಗಳ ತರ ಹೋರಾಡಿದ್ದು.
ಒಂದ್ ನಿಮಿಷ. ಅಶೋಕ್ ಗೌಡ್ರೆ, ಅಶೋಕ್ ಗೌಡ್ರೆ, ಅಶೋಕ್ ಗೌಡ್ರೆ, ಅಶೋಕ್ ಗೌಡ್ರೆ, ಪ್ಲೀಸ್ ಪ್ಲೀಸ್ ಅಶೋಕ್ ಗೌಡ್ರೆ, ದಯವಿಟ್ಟು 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 ಸುಮ್ಮನೆ, ದಯವಿಟ್ಟು ಸುಮ್ಮನೆ.
ಮರ್ಸಿ ಇವತ್ತು ಮುಸಲ್ಮಾನರಿಗೆ ಅಲ್ಲಿಗೋಗಿ ಅಂತೀರಾ ಯಾಕೆ?
ಈ ದೇಶದಲ್ಲಿ, ಈ ದೇಶದ ಸಂವಿಧಾನದ ಪ್ರಕಾರ ರಾಮನಿಗೆ ಅವಮಾನ ಆದ್ರೂ, ಜೀಸಸ್ಸಿಗೆ ಅವಮಾನ ಆದ್ರೂ, ಪೈಗಂಬರಿಗೆ ಅವಮಾನ ಆದ್ರೂ, ಚಾಮುಂಡೇಶ್ವರಿಗೆ ಅವಮಾನ ಆದ್ರೂ, ಕೃಷ್ಣನಿಗೆ ಅವಮಾನ ಆದ್ರೂ ಈಕ್ವಲ್ ಪನಿಷಬಲ್ ಅಫೆನ್ಸು.
ಡೆಫಿನೆಟ್ಲಿ
ಯಾವುದಕ್ಕೂ ವ್ಯತ್ಯಾಸ ಇಲ್ಲ.
ಡೆಫಿನೆಟ್ಲಿ ಎಸ್,
ಕ್ರಮ ಕೈಗೊಳ್ಳುವ ನಿಯಮಗಳು ಸ್ಪಷ್ಟವಾಗಿದ್ದಾವೆ.
ಡೆಫಿನೆಟ್ಲಿ ಎಸ್.
ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಬೇಕು, ಆಕ್ಷನ್ ಆಗೋ ತನಕ ವೇಟ್ ಮಾಡಬೇಕು.
ಹೌದು,
ನಾನು ಹೋಗಿ ಕಲ್ಲು ಎತ್ಕೋತೀನಿ, ತಲವಾರ್ ಎತ್ಕೊಳ್ತೀನಿ, ಬೆಂಕಿ ಹಚ್ತೀನಿ ಅಂದ್ರೆ ಆಗೋದಿಲ್ಲ, ಇಂಪಾಸಿಬಲ್.
ನಾಗಮಂಗಲದಲ್ಲಿ ಹೇಳ್ಬೇಕಾಗಿತ್ತು ಇದನ್ನ. ನಾಗಮಂಗಲದಲ್ಲಿ ಗಣೇಶನ್ ಮೆರವಣಿಗೆ ನಡೀತಲ್ಲ, ಆವಾಗ ಹೇಳ್ಬೇಕಾಗಿತ್ತು ಇದನ್ನ.
ಏನೋ ಅವಾಗ
ನಾವು
ಯಾವಾಗಲೂ ಅದನ್ನೇ
ಇವ್ನ್ ಯಾರು ಬಾರಿ ಕುಳರಂಗವನ್ನೇ ನೋಡಿ ಸರಿಯಾಗಿ ಹಾಕಬೇಕು.
ಧ್ವಜ ಹಾರಿಸ್ತೀವಿ, ಯಾವುದು ದೇಶದ ಧ್ವಜ ಅಲ್ಲ, ದೇಶದ ಧ್ವಜ ಅಲ್ಲ,
ಹೇಳೋದು, ಯಾವಾಗಲೂ ಅದನ್ನೇ ಹೇಳೋದು ನಾನು, ಯಾವಾಗಲೂ ಅದನ್ನೇ ಹೇಳೋದು ನಾನು.
ಅವಾಗ ಹೇಳದೆ ಕಲ್ಲು ಹೊಡಿತೀರಾ?
ಕೇಸರಿ ಧ್ವಜಕ್ಕೋಸ್ಕರ ಪೊಲೀಸ್ ಸ್ಟೇಷನ್ ಮುಂದೆ ಮೆರವಣಿಗೆ ನಡೀತಲ್ಲ, ಆವಾಗ ಹೇಳ್ಬೇಕಾಗಿತ್ತು ಈ ಮಾತುಗಳನ್ನ.
ಅವಾಗ ಹೇಳದೆ ಕಲ್ಲು ಹೊಡಿತೀರಾ? ಅವಾಗ ಹೇಳದೆ ಕಲ್ಲು ಹೊಡಿತೀರಾ? ಅವಾಗ.
ಇದೇ ಬೇಡ ಅನ್ನೋದು ನನ್ನ ಮಗನೇ, ಕೈ ತುಂಬಾ ಕೊಟ್ಟ ತಕ್ಷಣ ಬಾಯಿಗೆ ಮಾತೇ ಬರ್ತಾ ಇಲ್ವಲ್ಲ. ನೀನ್ ಇಲ್ಲಿ ಕೂತ್ಕೋ, ನಾನು ಹೋಗಿ ಇಸ್ಕೊಂಬರ್ತೀನಿ.
ಆಯುಧ ಪೂಜೆ ದಿನ, ರಾಮನವಮಿ ದಿನ ಈ ಖಡ್ಗಗಳನ್ನ ಇಟ್ಕೊಂಡು ಇವರೆಲ್ಲ ಮೆರವಣಿಗೆ ಹೋಗ್ತಾರಲ್ಲ, ಆ ದಿನ ನೀವ್ ಹೇಳ್ಬೇಕು,
ಈಗ ರಜಾಕ್ ಮುಗ್ದಿದ್ರೆ ನಾವೊಂದು
ಏನಂತ
ಈ ದೇಶದ ಕಾನೂನು, ಈ ಡೇಂಜರಸ್ ಲೀಥಲ್ ವೆಪನ್ಸ್ ನ ನೀವು ರೋಡ್ ಮೇಲೆ ತಗೊಬಂದ್ರೆ ತಪ್ಪು, ಇದು ತಪ್ಪು, ಇದು ಮಾಡಬಾರ್ದು, ಮಾಡಬೇಡಿ ಅಂತ ಹೇಳ್ಬೇಕು ನೀವು.
ಈ ರಜಾಕ್ ಮುಗ್ದಿದ್ರೆ ನಮ್ದೊಂದು ಎರಡು ಪ್ರಶ್ನೆ ಇದೆ ಅಜಿತ್, ನಮ್ದೊಂದು ಎರಡು ಪ್ರಶ್ನೆ ಇದೆ ಅಜಿತ್.
ಹಬ್ಬ ಮಾಡಬೇಡ ಅಂತ ಹೇಳ್ತಾ ಈ ದೇಶದ ಕಾನೂನು.
ಹಬ್ಬ ಮಾಡ್ರಿ, ಹಬ್ಬ ಮಾಡ್ರಿ, ಖಡ್ಗಗಳನ್ನ ತಗೊಂಡು
ಆಯುಧ ಪೂಜೆ ಮಾಡಬಾರ್ದು, ಆಯುಧ ಪೂಜೆ ಮಾಡಬಾರ್ದು ಅಂತ ಹೇಳುತ್ತಾ?
ನಿಮ್ ದತಿ ಆಗ್ತಾ ಇದೆ, ಹಿಂಗೆ ಮುಂದುವರಿತಾ ಇದ್ರೆ ನಿಮ್ಮ ಆಚರಣೆ ಆಡಂಬರ ಎಲ್ಲ ಬಂದ್ ಮಾಡಿಸ್ಬಿಡ್ತೀನಿ.
ಹೋಗು, ಬನ್ನಿ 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 ಸರ್.
ಆಯುಧ ಪೂಜೆ ಮಾಡಬಾರ್ದು ಅಂತ ಹೇಳ್ತಾ?
ಮಧ್ಯರಾತ್ರಿ ಕಳ್ಳರ ತರ ತ್ರಿಶೂಲ್ಗಳನ್ನ ಹಂಚ್ಕೊಂಡು ಇದೆಲ್ಲ ನಾವು ಕಣ್ಣಾರೆ ನೋಡಿದೀವಿ, ಇದೆಲ್ಲ ನಾವು ನೋಡಿದೀವಿ, ಇದೆಲ್ಲ ನೋಡಿದೀವಿ,
ಆಯುಧ ಪೂಜೆ ಮಾಡಬಾರ್ದು ಅಂತ ಈ ದೇಶದ ಕಾನೂನು ಹೇಳುತ್ತಾ? ಎಸ್, ಅಶೋಕ್ ಗೌಡ್ರೆ, ಅಶೋಕ್ ಗೌಡ್ರೆ,
ಏನಂದ್ರೆ,
ನೋಡಿ
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಒಂದ್ ನಿಮಿಷ ರಾಜುಜಿ,
ಹೇಳಿದ್ದು ಹಿರಿಯರು, ಯಾರ್ಯಾರನ್ನ ಎಲ್ಲೆಲ್ಲಿ ಮಾಡಬೇಕು ಅಲ್ಲಲ್ಲೇ ಮಾಡ.